ಈ ರಾಜ್ಯ ಸರ್ಕಾರದ ವೈಫಲ್ಯ ಅಂತ ಬಂಟ್ವಾಳದ ಈ ಕೊಲೆ ಪ್ರಕರಣಕ್ಕೆ ಹೋಲಿಕೆ ಮಾಡಲಿಕ್ಕೆ ಆಗುದಿಲ್ಲ ರಾಜ್ಯ ಸರ್ಕಾರಕ್ಕೆ ಇಲ್ಲದಿದ್ರೆ ಏನು ಹೋಮ್ ಡಿಪಾರ್ಟ್ಮೆಂಟ್ ಇದೆ ಅವ್ರಿಗೇನು ಗೊತ್ತಿರುವುದಿಲ್ಲ ಕೊಲೆ ಆಗ್ತದೆ ಅಂತ ಜನ ಹೇಳ್ಬೋದು ನೋವಾಗಿದೆ ಈ ಥರ ಒಂದು ಕೊಳೆಗಳು ಇಲ್ಲಿ ನಡಿಬಾರ್ದಿತ್ತು ಇದರ ಜನರಿಗೆ ನೋವಾಗಿದೆ ಜನರ ಮನಸ್ಸಿನಲ್ಲಿ ಆತಂಕಗಳು ನೀವು ಹೇಳಿರುವ ಹಾಗೆ ಒಂದು ಎರಡು ತಿಂಗಳಲ್ಲಿ ಎರಡು ಕೊಳೆಗಳು ಅದು ಕೂಡ ಧರ್ಮ ಧರ್ಮದ ಬಗ್ಗೆ ಆಗುವಂಥದ್ದಾಗಿದೆ ಇದನ್ನು ತಡೆ ಹಿಡಿಯುವಲ್ಲಿ ಇದಕ್ಕೆ ಸೂಕ್ತವಾದ ಕ್ರಮ ತೆಗೆಕೊಳ್ಳುವಲ್ಲಿ ರಾಜ್ಯ ಸರ್ಕಾರ ಬದ್ಧ ಇದೆ ಅದಕ್ಕೆ ಹೋಮ್ ಡಿಪಾರ್ಟ್ಮೆಂಟ್ ಏನು ಆಸಕ್ತರು ಅಲ್ಲ ಅದಕ್ಕೆ ಸೂಕ್ತವಾದ ಕ್ರಮಗಳನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡಿದರೆ ಆದರೆ ಈ ರೀತಿಯ ಒಂದು ಕೋಮುಗಳೂ ಧರ್ಮಧರ್ಮದ ಒಳಗೆ ಖಂಡಿತ ಇದು ವಿಷಾದನೀಯ ಇದು ನಡಿಬಾರ್ದು ಯಾಕಂದರೆ ನಮ್ಮ ಅಭಿವೃದ್ಧಿ ಕುಂಠಿತ ಆಗ್ತದೆ ರಾಜಕೀಯ ಪಕ್ಷಗಳು ಇದರ ಪ್ರಯೋಜನವನ್ನು ಪಡ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡ್ಬೋದು ನಾನು ಜನರ ಹತ್ರ ಎಲ್ಲ ಧರ್ಮದವ್ರ ಹತ್ರ ವಿನಂತಿ ಮಾಡ್ಕೊಳ್ಳೋದು ನಿಮ್ಮ ಮನೆಯ ಮಗು ಯಾರು ಯಾರು ಸತ್ತಿರೋದು ಯಾರ ಮಗು ಯಾರ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದಂಥ ಮಗು ಸತ್ತಿರೋದು ಯಾವ ಧರ್ಮದವನಾಗಲಿ ಅದು ಮೊನ್ನೆ ಹಿಂದೂ ಧರ್ಮದವರಾಗಲಿ ಇವತ್ತು ಮುಸ್ಲಿಂ ಧರ್ಮದವರಾಗಲಿ ಈ ಯಾರ್ಯಾರೋ ಮಾತಾಡ್ಕೊಂಡು ಹೋಗಿ ಯಾರು ಜೀವ ಹೋಗ್ತಾ ಇದೆ ಯಾರು ಮಾಡುವವರು ಇಂಥ ಕೃತ್ಯಕ್ಕೆ ಕೈ ಹಾಕಬಾರ್ದು ಪೊಲೀಸ್ ಇಲಾಖೆ ಕೂಡ ಇದರಲ್ಲಿ ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳಬೇಕು ಹಿಂದೆ ಮುಂದೆ ನೋಡಬಾರ್ದು ಒಂದು ವ್ಯವಸ್ಥಿತ ರೀತಿಯಲ್ಲಿ ಕ್ರಮವನ್ನು ಮಾಡಿದರೆ ಜನರಲ್ಲಿ ಹೆದರಿಕೆ ಅನ್ನೋದು ದೂರ ಆಗಿದೆ ಏನು ಮಾಡಿದರೂ ಏನು ನಡೀತದೆ ನಾನು ಮೂರು ತಿಂಗಳಲ್ಲಿ ಆರು ತಿಂಗಳಲ್ಲಿ ಹೊರಗೆ ಬರ್ತದೆ ನಾನು ನನಗೆ ಹೆಸರು ಸಿಗ್ತದೆ ಅನ್ನೋ ಮನೋಭಾವನೆ ಯುವಕರಲ್ಲಿ ಇದೆ ಖಂಡಿತ ಇಲ್ಲ ಪೊಲೀಸ್ ಇಲಾಖೆ ಸರಿಯಾಗಿ ಕಾನೂನು ಪ್ರಕಾರ ಕ್ರಮಗಳನ್ನು ಕೈಗೊಂಡರೆ ಇದನ್ನು ಹಿಡಿತಕ್ಕೆ ತರಲಿಕ್ಕೆ ಏನು ಜಾಸ್ತಿ ಸಮಯ ಬೇಡ ಒಂದು ತಿಂಗಳಲ್ಲಿ ಇದನ್ನೆಲ್ಲ ಹಿಡಿತಕ್ಕೆ ತರಬಹುದು ಅದನ್ನು ಮಾಡುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು ಯಾಕೆ ಮಾಡಲಿಲ್ಲ ಅಂತ ಈಗ ನೋಡಿ ಇದು ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ರಾಜಕೀಯ ಪಕ್ಷ ಅಂತ ಹೇಳುವಾಗ ಅನೇಕ ಸಾಧಕ ಬಾಧಕಗಳು ಎಲ್ಲ ಇರ್ತದೆ ಎಲ್ಲ ರಾಜಕೀಯ ಪಕ್ಷಗಳಿಗೂ ಕೂಡ ಒಮ್ಮೆಲೆ ನಿರ್ದಾಕ್ಷಿಣ ಕ್ರಮವನ್ನು ತಗೊಳ್ಳುವಂಥದ್ದು ಒಂದಷ್ಟು ಕಠಿಣ ಆಗ್ತದೆ ಅಧಿಕಾರಿಗಳ ಮಟ್ಟದಲ್ಲಿ ನಿರ್ದಾಕ್ಷಿಣ ಕ್ರಮಗಳನ್ನು ತಗೊಳ್ಳಿಕ್ಕೆ ಆಗ್ತದೆ ಆದರೆ ಇಂಥ ಸಮಯದಲ್ಲಿ ನಿರ್ದಾಕ್ಷಿಣ ಕ್ರಮಗಳನ್ನು ತಗೊಳ್ಬೇಕಾಗ್ತದೆ ಸರ್ಕಾರ ತಗೊಳ್ತದೆ ಇದನ್ನು ಹತೋಟಿಗೆ ತರುವಂಥ ಕೆಲಸವನ್ನು ಮಾಡ್ತದೆ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಮುಸ್ಲಿಂ ಮುಖಂಡರು ಕಾಂಗ್ರೆಸ್ನಲ್ಲಿ ಗುರುತಿಸುವಂಥ ಮುಸ್ಲಿಂ ಮುಖಂಡರು ಸರ್ಕಾರ ವೈಫಲ್ಯ ಇದೆ ನಾವು ರಾಜೀನಾಮೆ ಕೊಡ್ತಾರೆ ಅನ್ನೋ ಮಾತುಗಳು ಸಾಮಾಜಿಕ ಜಾಲಗಳ ಮೂಲಕ ಕೇಳಿ ಇದೆ ನನಗೆ ಅವರಾಗಿ ಯಾರೂ ಇದರ ಬಗ್ಗೆ ಯಾವುದೇ ವಿಚಾರಗಳನ್ನು ತಿಳಿಸಲಿಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂಥದ್ರಲ್ಲಿ ಏಯ್ಟಿ ಪರ್ಸೆಂಟ್ ಸುಳ್ಳು ಮಾಹಿತಿಗಳು ಬರ್ತವೆ ಟ್ವೆಂಟಿ ಪರ್ಸೆಂಟ್ ಮಾತ್ರ ನಿಜವಾದ ಮಾಹಿತಿಗಳು ಬರ್ತದೆ ಆದರೆ ಯಾವುದೂ ಕೂಡ ರಾಜೀನಾಮೆಯನ್ನು ಕೊಟ್ಟ ಕೂಡಲೇ ಯಾವುದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಜನರ ಮನೋವೃತ್ತಿಗಳು ಬದಲಾವಣೆ ಆಗಬೇಕು ಮನಸ್ಸುಗಳು ಬದಲಾವಣೆ ಆಗಬೇಕು ಈ ಥರ ಆದರೆ ಯಾರಿಗೆ ನಮ್ಮ ದಕ್ಷಿಣ ಕನ್ನಡವೇ ಹಿಂಬಡ್ತಿ ಪಡೆಯುತ್ತಿರುವಂಥದ್ದು ನಮ್ಮ ದಕ್ಷಿಣ ಕನ್ನಡಕ್ಕೆ ಇವತ್ತು ಉದ್ದಿಮೆಗಳು ಬರಬೇಕಿದ್ರೆ ಯಾರೂ ಕೂಡ ಮನಸ್ಸು ಮಾಡ್ತಾ ಇಲ್ಲ ನಮ್ಮ ಮಕ್ಕಳಿಗೆ ಕೆಲಸ ಮಾಡಬೇಕು ರಾಜಕೀಯ ಪಕ್ಷದವರು ಯಾರು ಮಾತಾಡ್ತಾರೆ ಅವರ ಮಕ್ಕಳು ಏನಾದರೂ ಇದರಾಗ್ತಾರೆ ಅವರ ಮಕ್ಕಳಿಗೆ ಏನಾದರೂ ತೊಂದರೆ ಇದೆಯಾ ಈ ಭಾಷಣ ಕೊಟ್ಟು ಯಾರನ್ನು ಉದ್ರೇಕರು ಮಾಡಿ ಯಾರ್ಯಾರನ್ನು ಹಾಲು ಮಾಡ್ತಾರಲ್ಲ ಇದನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡಬೇಕು ನಾವು ಅವರು ಯಾರು ಉದ್ರೇಕ ಮಾಡ್ತಾರೆ ಅವರಿಗೆ ಬುದ್ಧಿ ಕಲಿಸಿ ಸ್ವಾಮಿ ಇವರಿಗೆಲ್ಲ ಯಾಕೆ ಯಾರ್ಯಾರನ್ನು ಯಾರ್ಯಾರ ಜೀವ ತೆಗೀತೀರಿ ಯಾರ ಮಕ್ಕಳ ನಮ್ಮ ತಾಯಿಯ ಮಕ್ಕಳನ್ನು ಈ ಥರ ಮಾಡೋದು ಯಾಕೆ ಯಾವ ಧರ್ಮದವರಾಗಲಿ ಭಾಷಣ ಮಾಡಿದವನು ಆರಾಮ ಎದ್ದುಕೊಂಡು ಹೋಗ್ತಾನೆ ಇಲ್ಲಿ ಸಾಯುವುದು ಯಾರು ಇಲ್ಲಿ ಅಭಿವೃದ್ಧಿ ಕುಂಠಿತ ಆಗುವುದು ಯಾರು ಇದನ್ನು ನಾವು ಜನ ತಿಳ್ಕೊಳ್ಳುವಂಥ ಸಮಯ ಬರಬೇಕು ಅದನ್ನು ಅರಿತುಕೊಂಡು ನಾವು ಈ ಕೆಲಸಗಳನ್ನ ಮಾಡುವ ಅವಶ್ಯಕತೆ ಇದೆ ಅಂತ ತಿಳ್ಕೊಂಡಿದ್ದೆ ಮಾಡಿದ್ದಾರೆ ಅವರ ಮನಸ್ಸಿನ ವಿಚಾರಗಳನ್ನು ಹೇಳಿರ್ಬೋದು ಆ ಬಗ್ಗೆ ನಾನು ಯಾವುದೇ ಕಮೆಂಟ್ಗಳನ್ನು ಮಾಡುವುದಿಲ್ಲ ಸೈಕ್ ಸರ್ಕಾರದ ವೈಫಲ್ಯ ಅಂತ ಅವರಿಗೆ ಕಂಡಿದ್ದು ಕಂಡಿರ್ಬೋದು ಕೆಲವರ ಮನಸ್ಸಿಗೆ ಒಂದು ಸ್ವಲ್ಪ ಸಮಯದಲ್ಲಿ ಕೆಲವು ವಿಚಾರಗಳು ತಪ್ಪು ಭಾವನೆಗಳು ಬಂದಾಗ ಈ ರೀತಿಯ ಮಾಧ್ಯಮದ ಮುಂದೆ ಹೇಳ್ತಾರೆ ಆಮೇಲೆ ಅವರನ್ನು ಅವರು ಅರ್ತುಕೊಂಡು ಅದರ ಬಗ್ಗೆ ಸಾಧಕ ಬಾಧಕ ಹೆಚ್ಚಿನ ಅರಿವು ಪಡ್ಕೊಂಡ ಮೇಲೆ ಅವರು ಸರಿಯಾಗಿ ಸರಿದಾರಿಗೆ ಬರುವಂಥ ಕೆಲಸಗಳಾಗ್ತಾರೆ ದಾಖ ದಕ್ಷಿಣ ಕನ್ನಡ ಜಿಲ್ಲಾ ಯೋಜನೆ ಮುಸ್ಲಿಂ ಯೋಜನಾ ಪರಿಷತ್ತು ಅವರು ಪತ್ರಿಕೋಷ್ಠಿಯಲ್ಲಿ ಹೇಳ್ತಾರೆ ನಮಗೆ ಈ ಸರ್ಕಾರದಲ್ಲಿ ರಕ್ಷಣೆ ಇಲ್ಲ ರಾಷ್ಟ್ರಪತಿ ಆಗಲಿಕ್ಕೆ ಅಂತ ಇರಬೇಕು ಅಂತ ಅವರು ಯಾವ ಒಂದು ಸಂಘಟ ಒಂದು ಸಂಘಟನೆಗಳು ನೋವಾದಾಗ ಅದು ಹೇಳುವುದು ಸಹಜ ಯಾವುದೇ ಸಂಘಟನೆಗಳು ಅವರಿಗೆ ನೋವಾದಾಗ ಅದು ಹೇಳುವುದು ಸಹಜ ಅವರ ನೋವು ಅಂದರೆ ಒಂದು ಅನಾಮಧೇಯ ಒಂದು ಜೀವ ಹೋಯ್ತಲ್ಲ ಯಾವುದೇ ಒಂದು ಕಾರಣ ಇಲ್ಲದೆ ಯಾರೋ ಒಬ್ಬ ಬಡ ಕೂಲಿ ಕಾರ್ಮಿಕ ಮರಳನ್ನು ಇದು ಮಾಡುವಾಗ ಅವರೇನು ವೈರಿಗಳೇನಲ್ಲ ಈ ರೀತಿ ಆಗುವಾಗ ಅವರ ನೋವಿನ ಬಗ್ಗೆ ಅವರ ನೋವಿಂದ ಒಂದು ವಿಚಾರಗಳನ್ನು ಹೇಳ್ತಾರೆ ಆನಂತರ ಅವರು ಅವರ ಬಗ್ಗೆ ಅರಿವು ಪಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾರೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ